Hello friends, welcome to my channel. ಇವತ್ತು ನಾವು ಒಂದು ಪ್ರಾಡಕ್ಟನ್ನು ಅನ್ಬಾಕ್ಸನ್ನು ಮಾಡ್ತಾ ಇದ್ದೇವೆ. ಅದು ಬಂದ್ಬಿಟ್ಟು ಒಣದ್ರಾಕ್ಷಿ. ಇದರ ಅಮೌಂಟನ್ನು ನೋಡಿಬಿಟ್ಟು ಹೇಳ್ತೇನೆ. ಇದನ್ನು ಈಗ let's unboxing. Inside ಬಂದ್ಬಿಟ್ಟು ಏನೂ ಇಲ್ಲ ನೋಡಿ. ಒಣ ದ್ರಾಕ್ಷಿ. ಬಿಲ್ಲನ್ನು ಕೊಟ್ಟಿದ್ದಾರೆ. ಎರಡು ನೂರ ಮೂವತ್ತ ಎರಡು ರೂಪಾಯಿಗೆ ತರಿಸಿದ್ದೇವೆ. ಎರಡು ನೂರ ಮೂವತ್ತೆರಡು ರೂಪಾಯಿ. ಇದು ಎನ್ ಆರ್ ಐ ಪಿ ಅಂತ ಇದೆ. ನೋಡೋಣ ಹಿಂದ್ಗಡೆ. ಇದರ ಎಕ್ಸ್ಪೈರಿ ಡೇಟ್ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೈದು ಇದೆ. ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇದೇ ತಿಂಗಳ ಇದೇ ವರ್ಷ ಒಂಬತ್ತನೇ ತಿಂಗಳಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಾಗಿದೆ. ಎಕ್ಸ್ಪೈರಿ ಎರಡು ಸಾವಿರದ ಇಪ್ಪತ್ತೈದು. ನೋಡಿ, ಇದರ ಎಮ್ ಆರ್ ಪಿ ಆರುನೂರ ಐವತ್ತು. ಒಂದು ಪೀಸ್ ಒಂದು ಪೀಸಿಗೆ ಆರುನೂರ ಐವತ್ತು ರೂಪಾಯಿ. ಇದು ನೆಟ್ ವೇಟ್ ಬಂದ್ಬಿಟ್ಟು ಎರಡು ನೂರು ಗ್ರಾಮು, ಎರಡು ನೂರು ಗ್ರಾಮ್ ಇದೆ ಫ್ರೆಂಡ್ಸ್ ಇದು. ಇಲ್ಲೇ ಇದ್ರದ್ದು ಎಲ್ಲ ಮಾಹಿತಿನೂ ಇದೆ. ನೀವು ಪಾಸ್ ಪಾಸ್ ಮಾಡಿಬಿಟ್ಟು ಇದನ್ನು ನೋಡ್ಕೋಬಹುದು. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೆಳಗಡೆ ಕೊಟ್ಟಿರ್ತೇವೆ, ನೀವು ಅದನ್ನು ಕ್ಲಿಕ್ ಮಾಡಿಬಿಟ್ಟು ಬೈ ಮಾಡ್ಬೋದು.